Tede puli munchi ಮಾಡೋದಕ್ಕೆ ನನಗೆ ಒಂದು ಮಸಾಲೆ ಬೇಕು. ಮಸಾಲೆ ನಾನು ಮೆಣಸನ್ನು ತೊಗೊಂಡಿದ್ದೀನಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪೌಡರನ್ನು ಕೂಡ ಹಾಕಿದ್ದೀನಿ. ಈಗ ಪೇಸ್ಟ್ ಮಾಡಿ ತಂದಿದ್ದೀನಿ. ಇದಕ್ಕೆ ಹುಳಿ ಹಾಕಲಿಲ್ಲ, ನನಗೆ ನೆನಪಿಲ್ಲ. ಹುಳಿಗೆ ಈಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಸಹ ಕೂಡ ಪೇಸ್ಟಾಗಿ ರುಬ್ಬಬೇಕು. ಈಗ ಮಸಾಲೆಯನ್ನು ರುಬ್ಬಿ ಆಯಿತು. ಇನ್ನು ಪುಳಿ ಮುಂಚಿ ರೆಡಿ ಮಾಡುವ. ಎಲ್ಲರಿಗೂ ಹೇಗಿದ್ದೀರಿ ಎಲ್ಲರೂ? ಇವತ್ತು ನಾನು ಮಾಡ್ತಾಯಿದ್ದೀನಿ ತೆಡೆ ಪುಲಿಮುಂಚಿ. ನೋಡಿ, ಸ್ವಲ್ಪ ತೇಡೆ ಉಂಟು, ಅದರಲ್ಲಿ ಪುಲಿಮುಂಚಿ ಮಾಡ್ತಾಯಿದ್ದೀನಿ. ನಿನ್ನೆ ತಂದದ್ದು, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಇನ್ನು ಇದಕ್ಕೊಂದು ಮಸಾಲೆ ತೆಗಿಬೇಕು, ಮಸಾಲೆ ಮಾಡಿ ರೆಡಿ ಮಾಡುವ. ಮಸಾಲೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಹಾಕಿಬಿಟ್ಟು ಆಮೇಲೆ ಒಂದು ಈರುಳ್ಳಿ, ಅರ್ಧ ಟೊಮೆಟೊ, ಒಂದು ಕಾಯಿ ಮೆಣಸನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಒಟ್ಟು ಮಿಕ್ಸ್ ಮಾಡುವ. ಈಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈ ತೇಡೆ ಮೀನನ್ನು ಕೂಡ ಇದಕ್ಕೆ ಹಾಕುವ. ಇದು ಒಟ್ಟಿಗೆ ಬೇಯಲಿದು, ಒಟ್ಟಿಗೆ ಬೇಯಬೇಕು. ಮಿಕ್ಸ್ ಮಾಡಿ ಗ್ಯಾಸಲ್ಲಿಡುವುದನ್ನು. ಈಗ ಉಪ್ಪೆಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಇನ್ನು ಚೆನ್ನಾಗಿದು ಕುದಿ ಬರಬೇಕು, ಕುದಿ ಬರಲಿ. ನೋಡಿ, ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು, ಚೆನ್ನಾಗಿ ಕುದಿ ಬರ್ತಾ ಉಂಟು ಇದು. ಇನ್ನು ಸಾಕು ತಿನ್ನಿದು. ಇನ್ನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಎಡೆ ಮೀನಲ್ಲಿ ತುಂಬ ಚೆನ್ನಾಗಿ ಬೆಂದಿದೆ ಇದು. ಮತ್ತು ಎಡೆ ಮೀನು ಪುಲಿ ಮುಂಚಿ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಕೂಡ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ಸ್ಮೆಲ್ ಬರ್ತಾ ಉಂಟು. ನೀವು ತೇಡೆ ಮೀನಲ್ಲಿ ಸಿಕ್ಕಿದರೆ ನೀವು ಕೂಡ ಟ್ರೈ ಮಾಡಿ ತೊಗೊಂಡು ಬಂದು ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಿ. Thank you, take care.